ವಿದೇಶಿ ಫಂಡ್ ಆರೋಪ ಕೇಳಿ ಬರ್ತಾ ಇದೆ. ಈ ಬಗ್ಗೆ ತನಿಖೆ ನಡೆಸುವಂತೆ ಎಸ್ ಐ ಟಿಗೆ ದೂರು ಕೂಡ ನೀಡಲಾಗಿದೆ.
ಹ್ಮ್ ಕೊಡ್ಲೇಬೇಕು.
ಏನಿದು ವಿದೇಶಿ ಫಂಡಿಂಗ್, ಎಲ್ಲಿಂದ ಬರ್ತಾ ಇದೆ? ತೇಜಸ್ ಗೌಡ ಅನ್ನೋರಿಂದ ಎಸ್ ಐ ಟಿಗೆ ದೂರು ನೀಡಲಾಗಿದೆ. ಹಿಂದೂ ಸಂಘಟನೆ ಮುಖಂಡ ತೇಜಸ್ ಗೌಡ, ಹಿಂದೂ ಸಂಘಟನೆ ಮುಖಂಡ ತೇಜಸ್ ಗೌಡ, ಓಕೆನಾ, ಅವರು ಇಲ್ಲಿ ದೂರನ್ನ ಕೊಟ್ಟಿದ್ದಾರಂತೆ. ವಿದೇಶಿ ಫಂಡ್ ಆರೋಪ, ಯಾರ್ಯಾರಿಗೆ ವಿದೇಶಿ ಫಂಡ್ ಆರೋಪ ಅಂದ್ರೆ ಯಾರ್ಯಾರಿಗೆ ಬರ್ತಾ ಇದೆ ಹಣ,
ತೇಜಸ್ ಗೌಡ ಆರೋಪ ಮಾಡಿದ್ದಾರೆ.
ಈ ಬಗ್ಗೆ ತನಿಖೆ ನಡೆಸುವಂತೆ ಎಸ್ ಐ ಟಿಗೆ ದೂರನ್ನ ತೇಜಸ್ ಗೌಡ ಅವರು ಕೊಟ್ಟಿದ್ದಾರೆ.
ತೇಜಸ್ ಗೌಡ ಅವ್ರು ಕೊಟ್ಟಿದ್ದಾರೆ.
ನೋಡಿ, ಇವರೇ ಹಿಂದೂ ಮುಖಂಡ ತೇಜಸ್ ಗೌಡ ಅವರು ಎಸ್ ಐ ಟಿಗೆ ದೂರು ಕೊಟ್ಟಿದ್ದಾರಂತೆ.
ಹ್ಮ್ ಹ್ಮ್ ಹ್ಮ್
ಎಲ್ಲೆಲ್ಲಿ ಫಂಡಿಂಗ್ ಬರ್ತಾ ಇದೆ,
ಅಂದ್ರೆ ಅವ್ರಿಗೆ ಗೊತ್ತಿದೆ ಅಂತ ಆಯ್ತು.
ಹ್ಮ್ ಅಲ್ಲ ಗೊತ್ತಿದೆ ಅಂತಲ್ಲ, ಇವ್ರಿಗೆ ಗೊತ್ತಿದೆ ಅಂತ ಹೇಳಕ್ ಬರಲ್ಲ. ಯಾಕಂತಂದ್ರೆ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆಯಲ್ಲ, ಇವ್ರು ಅಲಿಗೇಷನ್ಸ್ ಮೇಲೆ ಇವರೊಂದು ದೂರು ಕೊಟ್ಟಿರ್ತಾರೆ, ಅದು ಅಫಿಷ್ ಅಫಿಷಿಯಲ್ ಆಗಿ ತನಿಖೆ ಆಗ್ಲಿ ಅಂತ.
ಒಂದು ಅಲಿಗೇಷನ್ಸ್ ಇದ್ದೇ ಇರುತ್ತೆ. ಓಕೆ,
ಓಕೆ, ಗಿರೀಶ್ ಮಟ್ಟಣ್ಣನವರ ಹಲವು ಕಡೆ ಆಸ್ತಿ ಇದೆ.
ಅವ್ರಿಗೆ ಅಲ್ಲೂ ಕಡೆ ಆಸ್ತಿ ಇದೆಯಂತೆ. ಹೌದು, ಇದನ್ನೇ ಹೇಳ್ತಿದ್ರು ಅವರು.
ಹ್ಮ್ ಓಕೆ, ಇದು ಬಿಡಿ. ಇನ್ನು ನೆಕ್ಸ್ಟ್.
ಹ್ಮ್ ಇನ್ನು ನೋಡಿ, ಇವರೆಲ್ಲ ಐಷಾರಾಮಿ ಕಾರ್ನಲ್ಲೇ ಓಡಾಡ್ತಿದ್ದಾರಂತೆ. ಗಿರೀಶ್ ಮಟ್ಟಣ್ಣನವರಿಗೆ ಎಲ್ಲಿಂದ ಆಸ್ತಿ ಬಂತಪ್ಪ ಇಷ್ಟೊಂದು?
ಹ್ಮ್
ಗಿರೀಶ್ ಮಟ್ಟಣ್ಣನವರಿಗೆ ಹಲವು ಕಡೆಯಲ್ಲಿ ಆಸ್ತಿ ಇದೆಯಂತೆ, ಐಷಾರಾಮಿ ಕಾರ್ನಲ್ಲೇ ಓಡಾಡ್ತಿದ್ದಾರಂತೆ. ಸಮೀರ್ ಎ ಐ ವಿಡಿಯೋಗೂ ಲಕ್ಷಾಂತರ ಖರ್ಚಾಗುತ್ತಂತೆ. ಸುಮ್ನೆನಾ, ಒಂದು ವಿಡಿಯೋ ಎಡಿಟ್ ಮಾಡೋಕೆ ಎಷ್ಟು ದುಡ್ಡು ಖರ್ಚಾಗ್ಬೇಕು? ವಿದೇಶಿ ಫಂಡ್ ಇಲ್ಲದೆ ಇದೆಲ್ಲ ಹೇಗ್ ಸಾಧ್ಯ ಅಂತ ಪ್ರಶ್ನೆ. ಬುಡೆ ಗ್ಯಾಂಗ್ಗೆ ವಿದೇಶಿ ಫಂಡ್ ಬರ್ತಾ ಇದೆ ಅನ್ನುವಂಥ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಒಂದು ಕಡೆ ಐಷಾರಾಮಿ ಕಾರ್ಗಳಲ್ಲಿ ಓಡಾಟ, ಮತ್ತೊಂದು ಕಡೆ ಎ ಐ ವಿಡಿಯೋಗಳಿಗೆ ಲಕ್ಷಾಂತರ ರೂಪಾಯಿ ಖರ್ಚಾಗ್ತಾ ಇದೆ. ಹೆಂಗ್ ಭರಿಸ್ತಾ ಇದ್ದಾರೆ?
ಹೌದು.
ನಿನ್ನೆ ನಾವು ನೋಡಿದ್ವಿ ಸಮೀರ್ ಎಂ ಡಿ ಅವ್ರ ಮನೆಯಲ್ಲೇ ಇಷ್ಟೊಂದೆಲ್ಲ ಅವಾಂತರ ಆಗ್ತಿದ್ರು ಕೂಡ ಮಟ್ಟಣ್ಣನವರು ಆರಾಮ ಬೆಚ್ಚಗೆ ಸಮೀರ್ ಎಂ ಡಿ ಅವ್ರ ಮನೆಯಲ್ಲೇ ಇದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಈಗ ನೋಡಿದ್ರೆ ಎ ಐ ವಿಡಿಯೋಗೆ, ಅಂದ್ರೆ ನಾನು ಕ್ರಿಯೇಟ್ ಮಾಡುವಂಥ ವಿಡಿಯೋಗೆ ಎಡಿಟರ್ ದುಡ್ಡು ಕೊಡೋಕೆ ನನ್ನ ಹತ್ರ ಕಾಸಿಲ್ಲ ಅಂತ ಈ ಹಿಂದೆ ಸಮೀರ್ ಎಂ ಡಿ ಒಂದ್ಸರಿ ಹೇಳಿದ್ರು.
ಒಮ್ಮೊಮ್ಮೆ ಅನ್ಸುತ್ತೆ ಈ ಗಿರೀಶ್ ಮಟ್ಟಣ್ಣನವರಿಗೆ ಮನೆ ಮಠ ಇಲ್ವಾ ಅಂತ. ಅಲ್ಲ, ನನಗೆ ಪರ್ಸ್ನಲಿ ಅನ್ಸೋದು ಮನೆ ಮಠ ಏನಾದರೂ ಇಲ್ವಾ, ಅವ್ರದ್ದು ಸ್ವಂತ ಮನೆ ಅಂತ ಏನಾದರೂ ಇಲ್ವಾ ಅಂತಲ್ಲ. ಮಠಣ್ಣ ಅವ್ರು ಇದ್ರ ಬಗ್ಗೆ ಮಠಣ್ಣ ಅವ್ರು ಏನಾದ್ರು ಇದ್ರ ಬಗ್ಗೆ ಹೇಳೋದಾದ್ರೆ ಎಲ್ಲರೂ ಹೇಳಿ, ಪರವಾಗಿಲ್ಲ, ನಮ್ಗೇನು ಬೇಜಾರಿಲ್ಲ.
ಏ ತುಂಬಾ ಇದೆಯಂತೆ ದಿವಿತ್,
ಓಕೆ, ಷಡ್ಯಂತ್ರ ನಡೆದಿರೋ ಆರೋಪ, ಧರ್ಮಸ್ಥಳ ವಿಚಾರದಲ್ಲಿ ಷಡ್ಯಂತ್ರ ಆಗಿದೆ ಅಂತ ಒಬ್ಬ ಯೂಟ್ಯೂಬರ್ ಹೇಳ್ತಾ ಇದ್ದಾನೆ.
ಆಸ್ತಿ ಇದೆ.
ನೋಡಿ, ಸತ್ಯವಂತ ಯೂಟ್ಯೂಬರ್ಗಳು ಕೆಲವೊಮ್ಮೆ ಆಚೆ ಕಡೆ ಬರ್ತಾರೆ, ಗೊತ್ತಿಲ್ಲ ಇವನ್ ಸತ್ಯ ಹೇಳ್ತಿದ್ದಾನೆ ಅಂತ ಹೆಂಗ್ ನಂಬೋಣ ನಾವು, ಹಂಗಾಗ್ಬಿಡುತ್ತೆ ಕತೆ.
ಹೌದೌದು.
ನನಗೂ ವಿಡಿಯೋ ಮಾಡಲು ಆಫರ್ ಬಂದಿತ್ತು ಅಂತೇಳಿ ಸುಮಂತ್ ಆರೋಪ ಮಾಡ್ತಾ ಇದ್ದಾನೆ. ಮಂಡ್ಯ ಮೂಲದ ಯೂಟ್ಯೂಬರ್ ಸುಮಂತ್ ನೇರ ಆರೋಪ ಮಾಡ್ತಾ ಇರೋದು. ಧರ್ಮಸ್ಥಳದ ವಿರುದ್ಧ ವಿಡಿಯೋ ಮಾಡಲು ನನಗೂ ಹೇಳಿದ್ರು, ಈ ಷಡ್ಯಂತ್ರಕ್ಕೆ ಪ್ರಮೋಷನ್ ಮಾಡಲು ಫಂಡಿಂಗ್ ಆಗಿದೆ. ಸಮೀರ್, ಚಂದನ್ ಗೌಡ, ಅಭಿಷೇಕ್ ಕೂಡ ಫಂಡಿಂಗ್ ಆಗಿದೆ.
ಹ್ಮ್ ಹೌದು.
ಸಮೀರ್ ಗೊತ್ತಿರುವಂತ ವ್ಯಕ್ತಿ, ಚಂದನ್ ಅಭಿಷೇಕ್ ಕೂಡ ಈ ಪ್ರಕರಣದಲ್ಲಿ ಗೊತ್ತು.
ಹ್ಮ್
ಚಂದನ್ ಗೌಡ ಕೆಲವರಿಗೆ ಎಲ್ರಿಗೂ ಗೊತ್ತು, ಚಂದನ್ ಗೌಡ ಕೂಡ.
ಹ್ಮ್
ಈ ಚಂದನ್ ಗೌಡ ಅನ್ನೋರು ಬಹುಶಃ ಮಂಡ್ಯದಲ್ಲಿ ಕಾಣಿಸ್ಕೊಳ್ತಾರೆ ಇವರು. ಮಂಡ್ಯದ ಕೆ ಆರ್ ಪೇಟೆ ಅನ್ಸುತ್ತೆ. ಬಟ್ ಇವರು ಮಂಡ್ಯದಲ್ಲಿ ಒಂದು ಸ್ಟೋರ್ ಓಪನ್ ಮಾಡಿದ್ದಾರೆ, ಬಟ್ಟೆ ಸ್ಟೋರು.
ಹ್ಮ್ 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 ಓಕೆ ಹ್ಮ್ ಹ್ಮ್ ಹ್ಮ್
ಅದರ ಹೆಸರು ಅರಮನೆ ಅಂತ ಕಾಣುತ್ತೆ, ಗೊತ್ತಿಲ್ಲ ನನಗೆ ಸರಿಯಾಗಿ, ಅರಮನೆನೇ ಇರ್ಬೋದು ಮೋಸ್ಟ್ಲಿ.
ಹ್ಮ್ ಹ್ಮ್
ಈ ಸುಮಂತ್ ಇದಾನಲ್ಲ, ಈತ ಏನು ಆರೋಪ ಮಾಡ್ತಾ ಇದ್ದಾನೆ ಅಂತಂದ್ರೆ, ರಿಪಬ್ಲಿಕ್ ನೆಟ್ವರ್ಕ್ಗೆ ಈ ಥರ ಏನು ಹೇಳಿಕೆ ಕೊಟ್ಟಿದ್ದಾನೆ ಅಂತಂದ್ರೆ, ಚಂದನ್ನು ಏನು ಹೇಳಿಕೆ ಯೂಟ್ಯೂಬರ್ ಚಂದನ್ ಇದಾನಲ್ಲ, ಈತ ಬಟ್ಟೆ ಅಂಗಡಿ ಇಡ್ತಾನಂತೆ ಐವತ್ತು ಲಕ್ಷ ಏನೋ ಖರ್ಚು ಮಾಡಿ, ಅದಕ್ಕೆ ಬಂದಿರುವ ಹಣ ಇದೇ ಫಂಡಿಂಗ್ ಹಣ ಅಂತ ಸುಮಂತ್ ಆರೋಪ ಮಾಡ್ತಾ ಇದ್ದಾನೆ.
ಹ್ಮ್ ಯೂಟ್ಯೂಬರ್ ಚಂದನ್ ಗೌಡಗೆ ಫಂಡ್ ಬರ್ತಾ ಇದೆ.
ಗೊತ್ತಿಲ್ಲ ನಮಗೆ ಇದು.
ಗೊತ್ತಿರುತ್ತೆ ಅವ್ರಿಗೆಲ್ಲ, ಸೋರ್ಸ್ ಆಫ್ ಇನ್ಕಮ್ ಹೆಂಗಿರುತ್ತೆ ಅಂತ ಗೊತ್ತಿರುತ್ತೆ.
ಅಲ್ಲ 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 ನಾವು ಅದನ್ನ ಕನ್ಕ್ಲೂಷನ್ಗೂ ಬರೋಕ್ಕಾಗಲ್ಲ, ಜಡ್ಜ್ಮೆಂಟು ಕೊಡಕ್ಕೆ ನಮಗೆ ಅಧಿಕಾರ ಇಲ್ಲ.
ಓಕೆ ಓಕೆ
ಆರೋಪ ಮಾಡ್ತಾ ಇರೋದು ಸುಮಂತ. ಈ ಸುಮಂತ್ ಅನ್ನೋನು ಆರೋಪ ಮಾಡ್ತಾ ಇದ್ದಾನೆ. ನನಗೂ ಬಂತು. ಆ್ಯಕ್ಚುಲಿ ಕಥೆ ಏನು ಅಂತಂದ್ರೆ, ಇವನಿಗೆ ಒಂದೂವರೆ ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇರ್ತಾರೆ ಈಗ ಒಂದೆರಡು ವರ್ಷಗಳ ಹಿಂದೆ.
ಹ್ಮ್ ಒಂದೂವರೆ ಸಾವಿರ ಸುಮಂತಿಗೆ.
ಯಾರಿಗೆ? ಸುಮಂತ್ಗೆ.
ಹ್ಮ್
ಇನ್ನು ಈತ ಹೊಸ ಯೂಟ್ಯೂಬರ್ ಕಂಟೆಂಟರು, ಆಯ್ತಾ? ಚಂದನ್ ಅವರೆಲ್ಲ ಬಹಳ ಹಿಂದೆಯಿಂದನೂ ಸಿನಿಮಾ ರಿವ್ಯೂ ಮಾಡ್ತಾರೆ ಗೊತ್ತಾ, ರಿವ್ಯೂ ಅದನ್ನು ಮಾಡ್ಕೊಂಡಿದ್ದ ಈ ಚಂದನ್.
ಓಕೆ
ಆಮೇಲೆ ಚಂದನ್ನು ಕೆ ಆರ್ ಪೇಟೆ ಮೂಲದವ ಈತ. ನಿಮಗೆ ನೆನಪಿದೆಯಾ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಕೆ ಆರ್ ಪೇಟೆ ಕ್ಷೇತ್ರದ ಅಭ್ಯರ್ಥಿಯಾಗಿ ಈ ಚಂದನ್ ಗೌಡ ಆ ಯಾವುದು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರೆ.
ಹ್ಮ್ ಎಸ್ ಓ ಗಾಟ್ it. ನಿಂತ್ಕೊಳ್ತಾರೆ, ಸ್ಪರ್ಧೆ ಮಾಡ್ತಾರೆ. ಎಸ್, ಇವರೇ ಇವ್ರು ಇವರೇ.
ಪಕ್ಷೇತರವಾಗಿ, ಎಸ್ ಚಂದನ್ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾನೆ ಈತ.
ಹಾ ಹ್ಮ್ ಹ್ಮ್
ಓಕೆನಾ, ನೆನಪಾಯ್ತಾ?
ಗೊತ್ತಾಯ್ತು.
ಅಲ್ಲಿ ಒಂದಷ್ಟು ಜನ ನಾನು ಏನೋ ಉದ್ಧಾರ ಮಾಡ್ತೀನಿ, ಏನೋ ಮಾಡ್ತೀನಿ, ಏನೋ ಕಿತ್ತು ಗುಡ್ಡೆ ಹಾಕ್ತೀನಿ ಅಂತೇಳಿ ಈತ ಬರ್ತಾರೆ.
ಹೌದು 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 ಬರ್ತಾರೆ,
ಪಾಪ ಒಳ್ಳೊಳ್ಳೆ ಇದಿದೆ, ಥಾಟ್ಸ್ ಇದೆ ಈ ಅಪ್ಪಂಗೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಇಲ್ಲ ಅಂತ ಹೇಳಕ್ಕಾಗಲ್ಲ.
ಜನಸೇವೆ ಮಾಡಬೇಕು, ಜನರಿಗೆ ಏನಾದ್ರು ಒಂದು ಒಳ್ಳೇದು ಕೊಡಬೇಕು, ಒಳ್ಳೆ ಮನಸ್ಥಿತಿ, ಒಳ್ಳೆ ಬುದ್ಧಿ.
ಹ್ಮ್
ಅಂದರೆ ಆತನ ವಿಡಿಯೋಗಳನ್ನು ನೋಡಿದಾಗ ಯಾರಿಗೂ ಕೆಟ್ಟದನ್ನು ಬಯಸದಂಥ ವ್ಯಕ್ತಿಯ ಮನಸ್ಥಿತಿ ಆತ ಮಾತುಗಳನ್ನು ಕೇಳಿದಾಗ ಯಾರಿಗ್ ಗೊತ್ತು ದುಡ್ಡು ಅನ್ನೋದು ಎಂಥವರನ್ನು ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಬದಲಾಯಿಸ್ಬೋದು.
ಬದಲಾಯಿಸ್ಬೋದು. ಹೌದು.
ಓಕೆ, ಚುನಾವಣೆಗೆ ನಿಲ್ಲೋಕೆ ಹೋಗುವಷ್ಟು ಕೆಪಾಸಿಟಿ ಎಲ್ಲಿಂದ ಬಂತು ನನಗೆ ಗೊತ್ತಿಲ್ಲಪ್ಪ. ನನ್ನ ನಾನು ಹೇಳ್ತಿರೋದಲ್ಲ ಇದು, ಏನೋ ನನ್ನ ಮನಸ್ಸು ಹೇಳಿದ್ದು ಅಂತ ಅನ್ಕೊಳ್ಳಿ, ನಾನು ಹೇಳಿದ್ದಲ್ಲ.
ಹ್ಮ್
ಆಮೇಲೆ ಅರಮನೆ ಅಂತೇಳೋ ಏನೋ ಸೆರೆಮನೆ ಅಂತ ನನಗೆ ಗೊತ್ತಿಲ್ಲ, ಮುಂದೆ ಸೆರೆಮನೆ ಅದು ನನಗೆ ಗೊತ್ತಿಲ್ಲ.
ಇಲ್ಲ.
ಏನೋ ಒಂದು ಬಟ್ಟೆ ಅಂಗಡಿನೋ ಏನೋ ಮಾಡ್ಕೊಂಡಿದ್ದಾರೆ. ಮತ್ತೆ ಒಂದಷ್ಟು ಸಮರ್ಥನೆ ಮಾಡಿಕೊಳ್ಳುವಂಥ ಕೆಲಸವನ್ನ ಚಂದನ್ ಗೌಡ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಸಮರ್ಥನೆ ಮಾಡಿಕೊಳ್ಳುವಂಥ ಕೆಲಸವನ್ನ ಚಂದನ್ ಗೌಡ ಮಾಡ್ತಾ ಇದ್ದಾರೆ.
ಮಾಡ್ತಾರೆ. ಹ್ಮ್
ಓಕೆನಾ? ಯಾವ ಥರ ಸಮರ್ಥನೆ ಮಾಡ್ಕೊಳ್ಳುವಂಥ ಕೆಲಸ ಅಂತಂದ್ರೆ, ನಾನು ತಪ್ಪು ಮಾಡಿಲ್ಲ, ನಾನು ಅಂಥವನಲ್ಲ, ನಾನು ಇಂಥವನಲ್ಲ, ಅಂಥವನಲ್ಲ, ಇಂಥವನಲ್ಲ, ಅವೆಲ್ಲ ಯಾಕೆ ನನಗೆ ಅರ್ಥ ಆಗ್ತಾ ಇಲ್ಲ.
ಯಾಕೆ ಹೇಳ್ಬೇಕಿತ್ತು? ಅವಶ್ಯಕತೆ ಇತ್ತು ಅಲ್ಲಲ್ಲ, ಅವಶ್ಯಕತೆ ಇರ್ಲಿಲ್ಲ ಅಂತ.
ನನಗೆ ಇಲ್ಲಿ ಸೌಜನ್ಯ ಕೇಸು ಎಲ್ಲಿ ಹಳ್ಳ ಹಿಡ್ದೋಗ್ಬಿಡುತ್ತೋ ಅಂತ ಭಯ ಶುರು ಆಗ್ಬಿಟ್ಟಿದೆ ನನಗೆ. ನಿಮಗೇನು ಅನ್ಸುತ್ತೆ?
ಒಬ್ಬೊಬ್ರು ಹಂಗೆ ಅನ್ಸುತ್ತೆ.
ಇಲ್ಲಿ ಒಬ್ಬೊಬ್ಬರು ಯಾರ್ಯಾರು ಬರ್ತಾರೋ ಉಪಾಯಿ ಮನೆಗೆ.
ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಂಟ್ರಿ.
ಇವ ಯಾರು ಅಂದ್ರೆ ಇವ ಚಂದನ್ ಗೌಡ, ಅವ ಯಾರು ಅವ ಯಾರು ಅಂದ್ರೆ ಸುಮಂತ, ಇವ ಯಾರು ಮತ್ತೊಬ್ಬ ಮನಾಫ, ಇವ ಅವ ಯಾರು ಇವ ಯಾರು ಅಂತ ಎಲ್ಲಾರು ಎಂಟ್ರಿ ಆಗ್ತಾ ಇದ್ದಾರೆ.
ಮನಾಫ್. ಹ್ಮ್ ಮನಾಫ್, ಹೌದು
ಇಲ್ಲಿ ಎಲ್ಲಾರು ಎಂಟ್ರಿ ಆಗ್ತಾ ಇರೋದ್ರಿಂದ ಏನಾಗುತ್ತೆ ಅಂತಂದ್ರೆ ಸೌಜನ್ಯ ಕೇಸಿಗೆ ತೊಂದರೆ ಆಗ್ಬಾರ್ದಪ್ಪ ನನಗೆ, ಸೌಜನ್ಯ ಕೇಸು ಇಲ್ಲಿ ಹಳ್ಳ ಹಿಡಿಬಾರ್ದು, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಇಚ್ಛೆ ಕೂಡ.
ಹೌದು ಹೌದು ಉದ್ದೇಶ.
ಓಕೆ, ಚಂದನ್ ಗೌಡ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚಂದ್ರಕಲಾ ಸ್ಪರ್ಧೆ ಮಾಡ್ತಾರೆ.
ಚುನಾವಣೆಗೆ ನಿಲ್ತಾರೆ, ಹೌದು.
ಅಲ್ಲೊಂದಷ್ಟು ಜನ ಸೇರಿಸ್ತಾರೆ. ಜನ ಸೇರಿಸಿ ಆ ವಿಡಿಯೋಗಳು ಇರ್ಬೋದು ನೋಡಿ, ಜನ ಸೇರಿಸೋದು, ರಾತ್ರೋರಾತ್ರಿ ಜನ ಸೇರಿಸಿ ಜನ ನಿನಗ್ಯಾಕಪ್ಪ ನಾನು ಓಟ್ ಹಾಕ್ಬೇಕು ಅಂತ ಅಲ್ಲೊಂದು ಹೈಡ್ರಾಮಾ ಕ್ರಿಯೇಟ್ ಆಗ್ಬಿಡುತ್ತೆ, ನೀವು ನೋಡಿರ್ಬೋದು.
ಇಲ್ಲ, ತುಂಬಾ ಜನ ವೋಟ್ ಕೂಡ ಮಾಡ್ತಾರೆ. ಹ್ಮ್ ನಿಜ. ಅವ್ರದ್ದು ಅವರು ಇನ್ಸ್ಟಾದಲ್ಲೇ ಇದೆ ಆಕ್ಚುಲಿ ಅದು.
ಹೌದೌದೌದು. ಮುಂದೆ ರಾಜಕೀಯ ಭವಿಷ್ಯ ಚೆನ್ನಾಗಿತ್ತೋ ಏನೋ ಇನ್ನು ಮುಂದೆ ಗೊತ್ತಿಲ್ಲ. ಇಲ್ಲಿವರೆಗೂ ನಿನ್ನೆ ಮೊನ್ನೆವರೆಗೂ ರಾಜಕೀಯ ಭವಿಷ್ಯ ಮುಂದಕ್ಕೆ ಚೆನ್ನಾಗಿತ್ತೋ ಏನೋ ಗೊತ್ತಿಲ್ಲ. ಅವ್ರು ಹೇಳಿದ್ರು ನಾನು ಈ ಥರ ಸೋತಿರ್ಬೋದು, ಆದರೆ ಸತ್ತಿಲ್ಲ. ಇವರೇ ಹೇಳಿರೋ ಸ್ಟೇಟ್ಮೆಂಟ್ ನೋಡಿದ್ದೀನಿ ನಾನು. ಮುಂದೊಂದಿನ ಗೆದ್ದೇ ಗೆಲ್ತೀನಿ ಅಂತ.
ಹೇಳಿ.
ಆದರೆ ಒಂದು ವೇಳೆ ಏನಾದರೂ ಬಾಲಕ ನೀವೇನಾದರೂ ಹಣವನ್ನು ಪಡೆದಿದ್ದು ನಿಜನೇ ಆದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಕಂಬಿ ಎಣಿಸೋದು ಬಿಟ್ಟರೆ ಬೇರೆ ಏನು ಡೆವಲಪ್ಮೆಂಟ್ಸ್ ಇಲ್ಲ, ಬೇರೆ ಏನೂ ಆಪ್ಷನ್ ಇಲ್ಲ.
ಹೌದು, ಬೇರೆ ಆಪ್ಷನ್ ಇಲ್ಲ.
ಗೊತ್ತಿಲ್ಲ ನಿಮ್ಮನ್ನೆಲ್ಲ ಯಾರು ಕಾಪಾಡ್ತಾರೆ ಈ ಪ್ರಕರಣದಲ್ಲಿ ಅಂತ. ನನಗನ್ಸುತ್ತೆ ಯಾರೂ ಕಾಪಾಡೋದಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ನೀವು ತಪ್ಪು ಮಾಡಿದರೆ, ನಾನು ಹೇಳ್ತಾ ಇರೋದು ಒಂದು ವೇಳೆ ತಪ್ಪು ಮಾಡಿದರೆ.
ತಪ್ಪು ಮಾಡಿಲ್ಲ ಅಂದ್ರೆ ಎದುರು ಅವಶ್ಯಕತೆನೇ ಇಲ್ಲ. ಹ್ಮ್
ಇನ್ನು ಸುಮಂತ, ಸುಮಂತನ ಫೋಟೋ ಹಾಕಲೆ ಹೇಳ್ತೀನಿ. ಈ ಸುಮಂತ ಆರೋಪ ಮಾಡ್ತಾ ಇದ್ದಾನೆ ಫಂಡಿಗೆ ಬಂದಿತ್ತು.
ಹ್ಮ್
ಈ ಸುಮಂತನ ಕತೆ ಏನು ಗೊತ್ತಾ? ಈತ ಆಗ್ಲೇ ಹೇಳಿದೆ, ಒಂದೂವರೆ ಸಾವಿರ ಜನ ಸಬ್ಸ್ಕ್ರೈಬರ್ ಇತ್ತು.
ಸಾವಿರ ಸಬ್ಸ್ಕ್ರೈಬರ್ಸ್, ಹೌದು.
ಅಲ್ಲಿಗೆ ನಿಂತು ಮತ್ತೆ ಚಂದನ್ ಗೌಡ ಎಂಟ್ರಿ ಆಗ್ಬಿಟ್ಟ. ಅದಕ್ಕೆ ನಮ್ಮ ಕತೆ ಟರ್ನ್ ಆಗ್ಬಿಡ್ತು.
ಟರ್ನ್ ಆಯ್ತು
ಇರಲಿ, ಓಕೆ. ಸುಮಂತ ಇವನು ಹಿಂಗಿರುವಾಗ ಅಭಿಗೆ ಇವನು ಫ್ರೆಂಡು.
ಅಬಿಗೆ.
ಇವನು ಮಂಡ್ಯ ಮೂಲದವ, ಚಂದನ್ ಮಂಡ್ಯ ಮೂಲದವ, ಚಿನ್ನಯ್ಯ ಮಂಡ್ಯ, ಆಮೇಲೆ ಅದ್ಯಾರೋ ಸೌಜನ್ಯನ ಬಗ್ಗೆ ಆಡಿಯೋ ಇದೆಯಲ್ಲ ಆ ಲೇಡಿ ಮಂಡ್ಯ.
ಹ್ಮ್ ಯಪ್ಪ ಯಪ್ಪ ಯಪ್ಪ,
ಎಲ್ಲೇ ಹೋದ್ರು ಮಂಡ್ಯಕ್ಕೆ ಬರ್ತೈತಪ್ಪ ಈ ಕ್ವಾಟ್ಲೆ. ಏನಿದು ಕ್ವಾಟ್ಲೆ ನಿಮ್ಮದು?
ಅಷ್ಟು ಸಿಹಿ ಆಗಿದೆಯಾ ಅಂತ
ಏನ್ರಿ ಕ್ವಾಟ್ಲೆ, ಏನ್ರಿ ಕ್ವಾಟ್ಲೆ ನಿಮ್ಮದು? ಹಾಂ, ನನಗೆ ಅರ್ಥ ಆಗ್ತಾ ಇಲ್ಲ. ಮಂಡ್ಯ ಭಾಷೆಲ್ಲೇ ಹೇಳೋದಾದ್ರೆ ನಾ ಹೇಳಿದ್ದು.
ಹೇಳಿ ಹೇಳಿ.
ಹ್ಞೂ, ಇವ್ರದ್ದೆಲ್ಲನೂ ಎತ್ಕೊಂಡಿಗೆ ಎಸ್ ಐ ಟಿ ಅವ್ರು ಹಾಕೊಂಬಿಟ್ಟವ್ರೆ, ಅದು ಬೇರೆ ಪ್ರಶ್ನೆ ಅಲ್ಲ. ನೀವು ಕಂಟೆಂಟ್ ಗಿಂಟೆಂಟ್ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಬಟ್ಟೆ ಗಿಟ್ಟೆ ಮಾರ್ಕೊಂಡು ಇರೋದು ಬಿಟ್ಬಿಟ್ಟು ಇವೆಲ್ಲ ಯಾಕೆ ಬೇಕಿತ್ತು?
ಆರಾಮಾಗಿ ನೆಮ್ಮದಿಯಾಗಿ, ಅವಶ್ಯಕತೆ ಇರಲಿಲ್ಲ.
ಅವಶ್ಯಕತೆ ಇರಲಿಲ್ಲ, ನೆಸೆಸಿಟಿ ಇರಲಿಲ್ಲ.
ಅಂದ್ರೆ ಹಣದ ವ್ಯಾಮೋಹ ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗ್ಬಿಡುತ್ತೆ ಅನ್ಸುತ್ತೆ.
ಇವನು ಹ್ಞೂ ಅಭಿ ಇವನಿಗೆ ಫ್ರೆಂಡ್ ಅಂತೆ.
ಹ್ಮ್
ಅಭಿ ಭಾಷೆ ನೋಡ್ತಾ ಇದ್ರೆ ಅಭಿ ಅವ್ನು ಮಂಗಳೂರಿನವನಲ್ಲ ಅಂತ ಕಾಣತ್ತವನು. ಅವನ ಭಾಷೆ ನೋಡ್ತಾ ಇದ್ರೆ ಅವನೇನೋ ಈ ಕಡೆ ಬದಿಯವನು ಅನ್ಸುತ್ತೆ, ಗೊತ್ತಿಲ್ಲ. ಇರಲಿ ನೋಡುವ, ಅವನೊಂಚೂರು ನಾಳೆ ಕೆದುಕ್ತೀನಿ ಸ್ವಲ್ಪ ಹೋಗ್ಬಿಟ್ಟು. ಹಾಂ, ಇವನ ಫ್ರೆಂಡ್ ಅಂತೆ.
ಓಕೆ,
ನೀನು ಬಾ, ಇಲ್ಲಿ ಬಾ, ಧರ್ಮಸ್ಥಳಕ್ಕೆ ಬಾ, ನಿನಗೆ ಊಟ, ವಸತಿ, ನಿಲಯ, ಹಾಂ ನಿನಗೆ ಹಣ ಬರುತ್ತೆ.
ಅಪ್ರೋಚ್ ಮಾಡಿದ್ದಾನೆ.
ಹೆಂಗೆ ಬರುತ್ತೆ, ಯಾವ ಥರ ಬರುತ್ತೆ? ಇವನು ಕೇಳಿದ್ದಂತೆ ಅಭಿನ, ಅಲ್ಲ ಸಮೀರ್ದೇನು ಗುರು ಹಂಗೆ ಓಡ್ಬಿಡ್ತಲ್ಲ, ಹೆಂಗಪ್ಪ ಓಡ್ತೋದು, ಅಷ್ಟೊಂದು ವ್ಯೂಸು ಅಷ್ಟೊಂದು ಲೈಕ್ಸು, ನಿನಗೂ ಅದು ಬೇಕಾ, ಬಾ.
ನೀ
ಅವನು ಹೇಳದ್ನಂತೆ, ಹಿಂಗಿಂಗೆ ಟ್ರೋಲ್ ಪೇಜಸ್ಗಳಿಗೆ ಅಲ್ಲಿಗೆ ಇಲ್ಲಿಗೆ ಅಷ್ಟು ಕೊಟ್ಟಿದ್ದೀವಿ ಇಷ್ಟು ಕೊಟ್ಟಿದ್ದೀವಿ, ಹಾಗಾಗಿ ಫಂಡಿಂಗ್ ಹೋಗ್ತಾ ಇದೆ, ಅಷ್ಟೊಂದು ವ್ಯೂಸ್ ಆಗಿದೆ ಅಂತೇಳಿ.
ಹ್ಮ್
ಹೌದಾ, ನೀನು ಬಾ ಅನ್ನಂತೆ.
ಹಾ
ಇಲ್ಲ ನಾನು ಬರಲ್ಲ ಅನ್ನಂತೆ. ಗೊತ್ತಿಲ್ಲ ಇವನು ಹೋದ್ನ ಇಲ್ವಾ ಗೊತ್ತಿಲ್ಲ. ಈಗ ನಾನು ತಗೊಂಡಿಲ್ಲ ಇನ್ನೊಬ್ಬರ ಮೇಲೆ ಆರೋಪ ಮಾಡೋನ ನಾವು ಹೆಂಗೆ ನಂಬೋದು?
ಅದೇ
ತಗೊಂಡಿದ್ದೀನಿ ಕೊಟ್ಟಿದ್ದೀನಿ ಅನ್ನೋರು ನಾವು ತಗೊಂಡಿಲ್ಲ ಅನ್ನೋರು ನಾನು ನಂಬಲ್ಲ, ತಗೊಂಡಿದ್ದೀನಿ ಅನ್ನೋರು ನಾನು ನಂಬಲ್ಲ. ನೋಡುವ,
ಅಲ್ಲ, ಇದು ಪ್ರಕರಣನೇ ಏನು ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ.
ಅಲ್ಲ ಅಲ್ಲ ನೋಡುವ, ಎಸ್ ಐ ಟಿ ಇದೆ, ಇದಕ್ಕೆಲ್ಲ ಎಸ್ ಐ ಟಿ ಇದೆ.
ಅದೇ.
ಬಟ್ ಇಲ್ಲಿ ಏನು ಆಗ್ತಾ ಇದೆ ಫ್ಯಾಕ್ಚುಯಲ್ ಆಗಿ ಹೇಳ್ತಾ ಇದ್ದೀನಿ ನಾನು. ಆ್ಯಕ್ಚುಲಿ ಏನು ನಡೀತಾ ಇದೆ ಅಂತ ಆ್ಯಕ್ಚುಲಿ ಎಸ್ ಐ ಟಿ ಮೂಲಗಳಿಂದ ಏನು ಮಾಹಿತಿ ಬಂದಿದೆ ಹೇಳ್ತಾ ಇದ್ದೀನಿ.
ಹ್ಮ್
ಇವರೆಲ್ಲ ಕಳ್ಳರೆ, ಇವರೆಲ್ಲ ಒಳ್ಳೆಯವ್ರೆ ಅಂತ ಹೇಳಕ್ಕೆ ನನಗೆ ಅಧಿಕಾರ ಇಲ್ಲ, ಇವರೆಲ್ಲ ಕಳ್ಳರು ಅಂತ ಹೇಳೋಕ್ಕೂ ನನಗೆ ಅಧಿಕಾರ ಇಲ್ಲ.
ಹೌದು ಹೌದು.
ಇವನು ಹೇಳದ್ನಂತ, ಇಲ್ಲಪ್ಪ ನಾನು ಬರಲ್ಲ, ನಾನು ಭಾರಿ ಒಳ್ಳೆ ಹುಡುಗ, ನಮ್ಮವ್ವ ಬೈತಾಳೆ ಅಂದ್ಬಿಟ್ಟು ಅಂತಂದ್ರೆ ಆ ಅರ್ಥದಲ್ಲಿ ಹೇಳ್ತಾ ಇದ್ದೀನಿ ನಾನು.
ಡೈಲಾಗ್.
ಹಾಂ, ಇಲ್ಲ ನಾನು ಇದಕ್ಕೆಲ್ಲ ಎಂಟ್ರಿ ಆಗಲ್ಲ, ಇಂಟರ್ಫಿಯರ್ ಆಗಲ್ಲ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಚಂದನ್ಗೂ ಇವನಿಗೂ ಹೆಂಗ್ ಲಿಂಕ್, ಅಭಿಗೂ ಇವನಿಗೂ ಲಿಂಕ್ ಬಗ್ಗೆ ನಾನು ಇವಾಗ ಹೇಳಿದೆ. ಚಂದನ್ಗೂ ಇವನಿಗೂ ಹೆಂಗ್ ಲಿಂಕು ಅಂತಂದ್ರೆ,
ಹ್ಮ್
ಚಂದನ್ ಅರಮನೆ ಅಂತ ಹೇಳ್ಬಿಟ್ಟು ಒಂದು ಕ್ಲಾತ್ ಶಾಪ್ ಶುರು ಮಾಡಿದ್ರು.
ಒಂದು ಕ್ಲಾತ್ ಶಾಪ್
ಅದ್ರ ಬಗ್ಗೆ ಯೂಟ್ಯೂಬ್ನಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಟ್ಟರು, ಅದ್ರ ಬಗ್ಗೆ ಎಲ್ಲ ಒಂದಷ್ಟು ಒಳ್ಳೆ ವ್ಯೂಸ್ ಆಯಿತು.
ಆ್ಯಡ್ಸು ಅದು ಇದು.
ಇದನ್ನ ಇವನು ಹೋಗ್ತಾನಂತ, ಹಾಯ್ ಫ್ರೆಂಡ್ಸ್, ನಾನಿವತ್ತು ಮಂಡ್ಯದಲ್ಲಿ ಚಂದನ್ ಅವರ ಅರಮನೆ ಕ್ಲಾತ್ಸ್ ಬಟ್ಟೆ ನಾನು ನಿಮಗೆ ತೋರಿಸ್ತೀನಿ, ಅಂಗಡಿ ಮಡಗವ್ರೆ ನಮ್ಮ ಯೂಟ್ಯೂಬರ್ ಚಂದನ್ ಅಂತ ಹೇಳ್ಬಿಟ್ಟು ಇವನು ಹೋಗ್ತಾನಂತೆ.
ಹ್ಮ್
ಚಂದನ್ ಆರೋಪ ಏನು, ಈತ ಕಂಟೆಂಟ್ಗೋಸ್ಕರ ಅವನಾಗೇ ಬಂದ ಅಂತ, ಅವನಾಗೇ ಬಂದ ಅಂತ ಚಂದನ್ ಆರೋಪ.
ಓಕೆ.
ಇವನ ಆರೋಪ ಏನು, ಇಲ್ಲ ಚಂದನ್ನೇ ನನ್ನ ಕರೆಸ್ತಾ, ಇನ್ವೈಟ್ ಮಾಡ್ದ, ಬನ್ನಿ ಒಂಚೂರು ನಮಗೆ ವಿಡಿಯೋ ಮಾಡಿಕೊಡಿ, ಹ್ಮ್ ಎಲ್ಲ ಒಟ್ಟಿಗೆ ಫಂಡಿಂಗ್ ಆಗಿದೆಯಲ್ಲ, ನಾವೆಲ್ಲ ಒಂದೇ ಬಂಧು ಮಿತ್ರರು, ಈಗ ಒಂದೇ ಆಪ್ತರು ಅಣ್ತಂತಿರು, ಬಾರಪ್ಪ ಒಂಚೂರು ವಿಡಿಯೋ ಮಾಡಿಕೊಡು, ವಿಡಿಯೋ ಮಾಡ್ಕೊಳ್ಳಿ ಅಂದ್ರೆ ನಿಂದೆಲ್ಲ ಬಯಲು ಮಾಡ್ತೀನಲ್ಲ ಹೇಳಿದ್ದು.
ಪ್ರಮೋಟ್ ಮಾಡಿಕೊಡಿ ಅಂತ, ಪ್ರಮೋಟ್ ಮಾಡಿ.
ಅಲ್ಲ ಹಂಗಾಗಿಲ್ಲ ಇರ್ಬೋದೇನೋ ಗೊತ್ತಿಲ್ಲ, ಯಾರಿಗೆ ಗೊತ್ತು ಇವ್ರೊಳಗೆ ಏನೇನೋ ಮಾತುಕತೆ ಆಗಿರ್ತವೆ ಅಂತವೆಲ್ಲ.
ಗೊತ್ತಾಯ್ತು. ಇಲ್ಲ ಇಲ್ಲ, ಆ್ಯಕ್ಚುಲಿ ಹ್ಮ್ ಇಲ್ಲ, ಒಂದೊಂದ್ಸರಿ ಕರೆಕ್ಟಾಗಿ ಮಾತಾಡ್ಬಿಡ್ತೀರ ನೀವು ನೀವು.
ಎಸ್ ಐ ಟಿ ಆದಮೇಲೆ ಹಾಂ ಅಲ್ಲ ಗೊತ್ತಿಲ್ಲ, ಒಂದೊಂದ್ಸಲಿ ನಾನು ಮಾತಾಡಿದ್ದು ಎಷ್ಟೋ ಸತ್ಯಗಳಾಗ್ಬಿಟ್ಟವೆ ಇಲ್ಲಿಗ, ಎಷ್ಟೋ ಸತ್ಯಗಳಾಗ್ಬಿಟ್ಟವೆ.
ಹ್ಮ್
ಅವತ್ತು ಹೇಳಿದ್ದೆ ಮಾಸ್ಕ್ ಮ್ಯಾನ್ ಯಾಕೋ ಬುರುಡೆ ಬಿಡ್ತಿರ್ಬೋದಾ, ಅನನ್ಯ ಭಟ್ ಅನ್ನೋ ಕ್ಯಾರೆಕ್ಟ್ರೇ ಇಲ್ವಾ ಅಂತ ನಾನೊಂದ್ಸಲ ಹೇಳಿದ್ದೆ.
ಹೌದು ಹೌದು, ನಿಜ ನಿಜ, ಹೌದು ಹೌದು ಹೌದು.
ಅದು ನಿಜ ಆಗ್ಬಿಟ್ಟಿದೆ. ನಾನು ಆರೋಪ ಅನುಮಾನ ವ್ಯಕ್ತಪಡಿಸಿದ್ದು, ಆರೋಪ ಅಲ್ಲ, ಸುಮ್ಮನೆ ಅನುಮಾನ ಒಂದು ಹಾಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಯಾವಾಗ ಏನಾಗುತ್ತೆ?
ಈಗ ಇವನು ಹೇಳ್ತಾ ಇದ್ದಾನೆ ನಾನು ಬಂದಿದ್ದಲ್ಲ ನೀನೇ ಇನ್ವೈಟ್ ಮಾಡಿದ್ದು ಅಂತ, ಅವನು ಹೇಳ್ತಾವನೆ ಅವನು ಬಂದಿದ್ದಲ್ಲ ಇವನೇ ಇನ್ವೈಟ್ ಮಾಡಿದ್ದು. ಹೋಗ್ಲಿ ಚಂದನ್ ಆದ್ರೂ ಬಂತಪ್ಪ, ಹಾಕೊಂಬಿಡಿ ಚಂದನ್ ಮಾತುಗಳನ್ನು ಬಿಟ್ಬಿಡಿ. ಹ್ಞೂ ಸಾರಿ ಸುಮಂತ್ ಸುಮಂತ್ ಸುಮಂತದ್ ಬಂದಿದೆ ಅಂತ ಸುಮಂತ್ ಏನು ಹೇಳಿದ ನೋಡೋಣ. ಓಕೆ,
ಚಂದನ್ ಗೌಡ್ರು ಬಟ್ಟೆ ಅಂಗಡಿ ಓಪನ್ ಇರುತ್ತೆ. ಚಂದನ್ ಗೌಡ್ರು ನನಗೆ ಎರಡು ವರ್ಷದಿಂದ ಪರಿಚಯ, ಅಭಿನೂ ಎರಡು ವರ್ಷದಿಂದ ಪರಿಚಯ. ಐತಿ Abhi United Media, Abhi United Media ಇವಾಗೇನು ಎಸ್ ಐ ಟಿಗೆ ವಿಚಾರಣೆ ಕರೆದಿದ್ರ ಆ ಅಭಿ. ಐದು ತಿಂಗಳ ಹಿಂದೆ ಚಂದನ್ ಗೌಡ್ರದ್ದು ಬಟ್ಟೆ ಅಂಗಡಿ ಓಪನ್ ಆಗುತ್ತೆ. ಆ ಬಟ್ಟೆ ಅಂಗಡಿಗೆ ನನ್ನ ಇದೇ ಚಂದನ್ ಗೌಡ್ರು ಇನ್ವೈಟ್ ಮಾಡಿರ್ತಾರೆ, ಬಾ ನಂದು ಬಟ್ಟೆ ಅಂಗಡಿ ಓಪನ್ ಇದೆ ಅಂದ್ಬಿಟ್ಟು. ಆ ಬಟ್ಟೆ ಅಂಗಡಿ ಓಪನ್ಗೆ ನಾನು ಹೋಗಿರ್ತೀನಿ, ಅಭಿನೂವೇ ಅಲ್ಲಿ ಕ್ಯಾಮ್ರಾಮ್ಯಾನ್ ಆಗಿ ಬಂದಿರ್ತಾನೆ. ಆವಾಗ ಕ್ಯಾಮ್ರಲ್ಲಿ ಶೂಟ್ ಎಲ್ಲ ನಡೆಯುತ್ತೆ.
ನಡೆದ ನಂತರ ನಾನು ಅಭಿನ ಕರ್ಕೊಂಡು ಹೋಗ್ಬಿಟ್ಟು ನೋಡ್ತೀನಿ, ಅಂದರೆ ಮಾತಾಡ್ತೀವಿ, ಒಂದೆರಡು ಅವರ್ ಕೂತ್ಕೊಂಡು ಮಾತಾಡ್ತೀವಿ ಈ ವಿಚಾರದ ಬಗ್ಗೆ. ಯಾಕಂತಂದರೆ ನನಗೂ ಸ್ವಲ್ಪ ಕ್ಲಾರಿಟಿ ಬೇಕಾಗಿರುತ್ತೆ, ನಮಗೂ ಸ್ವಲ್ಪ ಹುಮ್ಮಸ್ಸು, ಏನು ಹಿಂಗೆ ವೈರಲ್ ಆಗೋಯ್ತಲ್ಲ ಅಂದ್ಬಿಟ್ಟು ನಾನೂ ಕೇಳ್ತೀನಿ ಅಭಿನ, ಹಾಂ ಏನು ಬ್ರೋ ಹಿಂಗೆ ವೈರಲ್ ಆಗೋಯ್ತಲ್ಲ ಸಮೀರ್ನ video, fresh video fresh video ಬಿಟ್ಟಿದ್ದ ಅವಾಗ, ಫ್ರೆಶ್ ವೀಡಿಯೋ ಬಿಟ್ಟು ಒಂದು ತಿಂಗಳ ನಂತರನೇ ಏನು ಹಿಂಗೆ ವೈರಲ್ ಆಗೋಯ್ತಲ್ಲ ಅಂತ ನಾನು ಕೇಳ್ತೀನಿ. ಆವಾಗ ಇದೇ ಅಭಿ ಹೇಳಿದಾನೆ, ಇದು ವೈರಲ್ ಆಗಿದ್ದಲ್ಲ, ವೈರಲ್ ಮಾಡಿಸಿದ್ದು, ನೀನು ವೈರಲ್ ಆಗಿದ್ದು ಮಾತ್ರ ನೋಡಿದೀಯಾ, ಅದರಿಂದ ಯಾವುದೇ ಕೆಲಸ ನಡೀತು ಅಂತ ನೀನು ನೋಡಲಿಲ್ಲ ಅಂತ ಇದೇ ಅಭಿ ನನಗೆ ಹೇಳಿದ್ದಾನೆ. ನಾನು ಹೌದಾ, ಯಾವ ರೀತಿ ಕೆಲಸ ನಡೀತು ಅಂತ ನಮಗೊಂದು ಕುತೂಹಲ ಕೇಳೋಕ್ಕೆ. ನಾನು ಕೇಳ್ತೀನಿ. ಅವಾಗ ಇದೇ ಅಭಿ ಹೇಳಿದ್ದಾನೆ, ಮುನ್ನೂರಿಂದ ನಾನ್ನೂರು ಟ್ರೋಲ್ ಪೇಜ್ ಕೆಲಸ ಮಾಡಿದೆ, ಇದರಿಂದ ಐವತ್ತರಿಂದ ಅರವತ್ತು ಕಂಟೆಂಟ್ ಕ್ರಿಯೇಟರ್ಸ್ ಕೆಲಸ ಮಾಡಿದ್ದಾರೆ ಅಂತ ಹೇಳ್ದ. ಹೌದಾ, ಇದಕ್ಕೆಲ್ಲ ಫಂಡಿಂಗ್ ಬೇಕಲ್ಲ, ಯಾರು ಸುಮ್ಮನೆ ಮಾಡಲ್ಲ, ಇದಕ್ಕೆಲ್ಲ ಫಂಡಿಂಗ್ ಎಲ್ಲ ಬರುತ್ತೆ ಅಂತಂದರೆ ಅವನೇ ಹೇಳಿದ್ದಾನೆ, ನಮ್ಮ ಬಾಸ್ ಗಿರೀಶ್ ಮಠಣ್ಣನವರು ಮತ್ತು ಮಹೇಶ್ ತಿಮ್ರೋಡಿಯವರು ಇವರೇ ಫಂಡ್ ಮಾಡೋದು ಅಂತ ಹೇಳಿದ್ದಾನೆ. ಆಮೇಲೆ ನನಗೂ ಆಫರ್ ಮಾಡ್ತಾನೆ, ಬಾ ನೀನು ವೀಡಿಯೋ ಮಾಡು, ಹಾಂ ನಿನಗೂ ಏನು ಮತ್ತು ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ಮತ್ತು ಉಳ್ಕೊಳ್ಳೋಕೆ ವ್ಯವಸ್ಥೆ ಆಗಿರ್ಬೋದು, ನಿನಗೆ ಫೈನಾನ್ಷಿಯಲಿ ಏನಿದೆ ಅದನ್ನು ನಾವು ನೋಡ್ಕೋತೀವಿ, ನೀನು ಬಂದು ವೀಡಿಯೋ ಮಾಡು, ನಾನು ಧರ್ಮಸ್ಥಳದಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀನಿ, ಹಾಂ ಇನ್ವೆಸ್ಟಿಗೇಷನ್ನು ನಾನು ಏನು ಕೊಡ್ತೀನಿ ಅದನ್ನು ನೀನು ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅವನೇ ಹೇಳಿದ್ದಾನೆ. ಸರ್, ನಾನು ಇದೇ ಚಂದನ್ ಗೌಡ್ರು ಬಟ್ಟೆ ಅಂಗಡಿ ಓಪನ್ ಇರುತ್ತೆ. ಚಂದನ್ ಗೌಡ್ರು ನನಗೆ ಎರಡು ವರ್ಷದ ಪರಿಚಯ, ಅಭಿನೂ ಎರಡು. ಆ ಬಟ್ಟೆ ಅಂಗಡಿಗೆ ನನ್ನ ಇದೇ ಚಂದನ್ ಗೌಡ್ರು ಇನ್ವೈಟ್ ಮಾಡಿರ್ತಾರೆ, ಬಾ ನಂದು ಬಟ್ಟೆ ಅಂಗಡಿ ಓಪನ್ ಇದೆ ಅಂದ್ಬಿಟ್ಟು. ಆ ಬಟ್ಟೆ ಅಂಗಡಿ ಓಪನ್ಗೆ ನಾನು ಹೋಗಿರ್ತೀನಿ, ಅಭಿನುವೇ ಅಲ್ಲಿ ಕ್ಯಾಮ್ರಾಮ್ಯಾನ್ ಆಗಿ ಬಂದಿರ್ತಾನೆ. ಆವಾಗ ಕ್ಯಾಮ್ರಲ್ಲಿ ಶೂಟ್ ಎಲ್ಲ ನಡೆಯುತ್ತೆ. ನಡೆದ ನಂತರ ನಾನು ಅಭಿನ ಕರ್ಕೊಂಡು ಹೋಗ್ಬಿಟ್ಟು ನೋಡ್ತೀನಿ, ಅಂದರೆ ಮಾತಾಡ್ತೀವಿ, ಒಂದೆರಡು ಅವರ್ ಕೂತ್ಕೊಂಡು ಮಾತಾಡ್ತೀವಿ ಈ ವಿಚಾರದ ಬಗ್ಗೆ. ಯಾಕಂತಂದರೆ ನನಗೂ ಸ್ವಲ್ಪ ಕ್ಲಾರಿಟಿ ಬೇಕಾಗಿರುತ್ತೆ, ನಮಗೂ ಸ್ವಲ್ಪ ಹುಮ್ಮಸ್ಸು, ಏನು ಹಿಂಗೆ ವೈರಲ್ ಆಗೋಯ್ತಲ್ಲ ಅಂದ್ಬಿಟ್ಟು ನಾನೂ ಕೇಳ್ತೀನಿ ಅಭಿನ, ಹಾಂ ಏನು ಬ್ರೋ ಹಿಂಗೆ ವೈರಲ್ ಆಗೋಯ್ತಲ್ಲ ಸಮೀರ್ನ video, fresh video fresh video ಬಿಟ್ಟಿದ್ದ ಅವಾಗ, ಫ್ರೆಶ್ ವೀಡಿಯೋ ಬಿಟ್ಟು ಒಂದು ತಿಂಗಳ ನಂತರನೇ ಏನು ಹಿಂಗೆ ವೈರಲ್ ಆಗೋಯ್ತಲ್ಲ ಅಂತ ನಾನು ಕೇಳ್ತೀನಿ. ಆವಾಗ ಇದೇ ಅಭಿ ಹೇಳಿದಾನೆ, ಇದು ವೈರಲ್ ಆಗಿದ್ದಲ್ಲ, ವೈರಲ್ ಮಾಡಿಸಿದ್ದು, ನೀನು ವೈರಲ್ ಆಗಿದ್ದು ಮಾತ್ರ ನೋಡಿದೀಯಾ, ಅದರಿಂದ ಯಾವುದೇ ಕೆಲಸ ನಡೀತು ಅಂತ ನೀನು ನೋಡಲಿಲ್ಲ ಅಂತ ಇದೇ ಅಭಿ ನನಗೆ ಹೇಳಿದ್ದಾನೆ. ನಾನು ಹೌದಾ, ಯಾವ ರೀತಿ ಕೆಲಸ ನಡೀತು ಅಂತ ನಮಗೊಂದು ಕುತೂಹಲ ಕೇಳೋಕ್ಕೆ. ನಾನು ಕೇಳ್ತೀನಿ. ಅವಾಗ ಇದೇ ಅಭಿ ಹೇಳಿದ್ದಾನೆ, ಮುನ್ನೂರಿಂದ ನಾನ್ನೂರು ಟ್ರೋಲ್ ಪೇಜ್ ಕೆಲಸ ಮಾಡಿದೆ, ಇದರಿಂದ ಐವತ್ತರಿಂದ ಅರವತ್ತು ಕಂಟೆಂಟ್ ಕ್ರಿಯೇಟರ್ಸ್ ಕೆಲಸ ಮಾಡಿದ್ದಾರೆ ಅಂತ ಹೇಳ್ದ. ಹೌದಾ, ಇದಕ್ಕೆಲ್ಲ ಫಂಡಿಂಗ್ ಬೇಕಲ್ಲ, ಯಾರು ಸುಮ್ಮನೆ ಮಾಡಲ್ಲ, ಇದಕ್ಕೆಲ್ಲ ಫಂಡಿಂಗ್ ಎಲ್ಲ ಬರುತ್ತೆ ಅಂತಂದರೆ ಅವನೇ ಹೇಳಿದ್ದಾನೆ, ನಮ್ಮ ಬಾಸ್ ಗಿರೀಶ್ ಮಠಣ್ಣನವರು ಮತ್ತು ಮಹೇಶ್ ತಿಮ್ರೋಡಿಯವರು ಇವರೇ ಫಂಡ್ ಮಾಡೋದು ಅಂತ ಹೇಳಿದ್ದಾನೆ. ಆಮೇಲೆ ನನಗೂ ಆಫರ್ ಮಾಡ್ತಾನೆ, ಬಾ ನೀನು ವೀಡಿಯೋ ಮಾಡು, ಹಾಂ ನಿನಗೂ ಏನು ಮತ್ತು ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ಮತ್ತು ಉಳ್ಕೊಳ್ಳೋಕೆ ವ್ಯವಸ್ಥೆ ಆಗಿರ್ಬೋದು, ನಿನಗೆ ಫೈನಾನ್ಷಿಯಲಿ ಏನಿದೆ ಅದನ್ನು ನಾವು ನೋಡ್ಕೋತೀವಿ, ನೀನು ಬಂದು ವೀಡಿಯೋ ಮಾಡು, ನಾನು ಧರ್ಮಸ್ಥಳದಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀನಿ, ಹಾಂ ಇನ್ವೆಸ್ಟಿಗೇಷನ್ನು ನಾನು ಏನು ಕೊಡ್ತೀನಿ ಅದನ್ನು ನೀನು ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅವನೇ ಹೇಳಿದ್ದಾನೆ.